Kalaburagi ಜಿಲ್ಲೆಯಲ್ಲಿ ನಿರಂತರವಾಗಿ ನಮ್ಮ ಸಮುದಾಯದ ಮೇಲೆ, ಅಪ್ರಾಪ್ತ ಬಾಲಕಿಯರ ಮೇಲೆ ಅತ್ಯಾಚಾರ, ಪ್ರಚೋದಿತ ಆತ್ಮಹತ್ಯೆಗಳು, ಸರಣಿ ಕೊಲೆಗಳು, ಸುಳ್ಳು ಕೇಸುಗಳನ್ನು ದಾಖಲಿಸುತ್ತಿದ್ದು, ಸಮಾಜವನ್ನ ಹತ್ತಿಕ್ಕುವ ಕೆಲಸ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳಿಂದ ನಡೆಯುತ್ತಿದೆ. ಹೀಗಾಗಿ ಜೂನ್ 4ರಂದು ಮುಖ್ಯಮಂತ್ರಿಗಳ ಬಳಿ ನಿಯೋಗ ತೆರಳಿ ಸಮಾಜಕ್ಕೆ ಸೂಕ್ತ ರಕ್ಷಣೆ ಒದಗಿಸುವಂತೆ ಮನವಿ ಸಲ್ಲಿಸಲಾಗುವುದು ಎಂದು ಬಿಜೆಪಿ ಮುಖಂಡ ಶರಣಪ್ಪ ತಳವಾರ್ ತಿಳಿಸಿದರು. Kalaburagi ಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಎಂಎಲ್ಸಿ ರವಿಕುಮಾರ್ ಇವರ ಮೇಲೆ ಸುಳ್ಳು ಅಟ್ರಾಸಿಟಿ ಕೇಸ್ ದಾಖಲಿಸಿದ ಹಿನ್ನೆಲೆಯಲ್ಲಿ ಇದನ್ನು ರದ್ದುಪಡಿಸುವಂತೆ ಜಿಲ್ಲೆಯ ಎಲ್ಲ ತಾಲೂಕಿನಲ್ಲಿ ಪ್ರತಿಭಟನೆ ಮಾಡಿ ತಹಸೀಲ್ದಾರರಿಗೆ ಮನವಿ ಪತ್ರ ಸಲ್ಲಿಸಲು ಎಲ್ಲ ತಾಲೂಕು ಮುಖಂಡರಿಗೆ ಸೂಚಿಸಲಾಗಿದೆ. ಇಷ್ಟೆಲ್ಲ ಬೆಳವಣಿಗೆಗಳ ನಂತರವೂ ನ್ಯಾಯ ಸಿಗದಿದ್ರೆ ಜೂನ್ 15ರೊಳಗಾಗಿ ಜಿಲ್ಲೆಯಲ್ಲಿ ಬೃಹತ್ ಪ್ರತಿಭಟನೆ ರ್ಯಾಲಿ ಹಮ್ಮಿಕೊಳ್ಳಲು ಸಭೆಯಲ್ಲಿ ನಿರ್ಣಯಿಸಲಾಗಿದೆ ಎಂದರು.
ಜಾತಿ ನಿಂದನೆ ಮಾಡ್ತಕ್ಕಂಥ ವ್ಯಕ್ತಿ ಇದ್ದಾರ. ನಾವು ಅದೇ ನಿನ್ನೆ ಕಮಿಷನರ್ ಅದೇ ಅಂದೇವಿ, ತಾವು ಹೇಳ್ರಿ ಸರ್ ಅಂತಂದೇವಿ. ಸಂಪೂರ್ಣವಾಗಿ ಜಿಲ್ಲೆಯಲ್ಲಿ ಪೊಲೀಸ್ ಇಲಾಖೆ ವಿಫಲವಾಗಿದೆ. ಅದಕ್ಕೆ ನಮ್ಮ ಕೋಲಿ ಸಮಾಜಕ್ಕೆ ಸಾರ್ವಜನಿಕರಿಗೆ ಭಯ ಭೀತಿಯಾಗಿದೆ ಜಿಲ್ಲೆಯಲ್ಲಿ. ನೀವು ಮಾಡ್ರಿ, ಮಾಡ್ಬೇಕಂತ ಕೆಲಸ ಭಾಳಿದೆ, ಜಿಲ್ಲೆಯಲ್ಲಿರ್ತಕ್ಕಂಥ ಅಭಿವೃದ್ಧಿ ಮಾಡ್ರಿ. ಅದು ಬಿಟ್ಟು ರಾಜಕಾರಣಿಯ ಸೇಡನ್ನು ತೀರಿಸ್ಕೊಳ್ಳೋಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರು ಈ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇವತ್ತು ನಾವು ಅವ್ರು ಹೇಳಿದೇವೆ, ಇವತ್ತು ಮಾಧ್ಯಮದ ಮುಖಾಂತರ ನಾವು ಹಿಂದಕ್ಕೆ ನಾವು ಹೊಡಿ ಬಡಿ ಮಾಡಿರ್ಬೇಕು, ನಾವೀಗ ಹೊಡಿ ಬಡಿ ಮಾಡೋದು ಬಿಟ್ಟಿದ್ದೇವೆ. ಬರ್ತಕ್ಕಂಥ ದಿನಗಳಲ್ಲಿ ನೀವು ಮನೆ ಕಳಿಸ್ತಕ್ಕಂಥ ಕೆಲಸ, ನಮ್ಮ ಜನರು ಜಾಗೃತ ಮಾಡ್ತಕ್ಕಂಥ ಕೆಲಸ ಮಾಡಿದ್ವಿ. ಅದಕ್ಕೆ ತಕ್ಷಣವಾಗಿ ಎನ್ ರವಿಕುಮಾರ್ ಅವರು ಇವತ್ತು ಕೋಲಿ ಸಮಾಜಕ್ಕಷ್ಟೇ ಅಲ್ಲ ಅವರು ಪ್ರತಿನಿಧಿ, ಇಡೀ ಎಲ್ಲ ಸಮುದಾಯದವ್ರನ್ನ ವಿಚಾರ ಇಟ್ಟುಕೊಂಡು ಕೆಲಸ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನು ನೀವು ನಿಂದನೆ, ಜಾತಿ ನಿಂದನೆ ಮಾಡ್ತಕ್ಕಂಥ ಕೇಸ್ ಮಾಡ್ತಾರೆ ಇಲ್ಲ. ಇದಕ್ಕೆ ನಾಚಿಕೆ ಬರ್ಬೇಕು ನಿಮಗೆ, ನಾಚಿಕೆ ಬರ್ಬೇಕ್ರಿ ನಿಮಗೆ. ನಾವು ನಾಳೆ ಕೊಡ್ತಾ ಇದ್ದೀವಿ ದೇಶದ ಪ್ರಧಾನಮಂತ್ರಿ ಬಗ್ಗೆ. ಇವತ್ತು ಖರ್ಗೆ ಅವರು, ಅವ್ರ ಬಗ್ಗೆ ಗೌರವ ಇದೆ ನಮಗೆ. ಪ್ರಧಾನಮಂತ್ರಿ ಬಗ್ಗೆ ಏನು ಹೇಳಿದ್ರು? ವಿಷಭರಿತ ಸರ್ಪ ಅಂತಂದರು. ಕೂಡಲೇ ಕೇಸ್ ತಗೋತೀರಿ?
ನಮ್ಮ ಪಾಕಿಸ್ತಾನ,
ನಮ್ಮ ಪಾಕಿಸ್ತಾನ ಅಂದರು. ಹೋಗ್ರಿ ನೀವು ಪಾಕಿಸ್ತಾನಕ್ಕೆ, ಇವ್ರ ದೇಶದ್ರೋಹಿಗಳಲ್ಲ. ಅವ್ರ ಬಗ್ಗೆನೂ ಕೂಡ ನಾವು ಕೇಸ್ ಕೊಡ್ತಾ ಇದ್ದೀವಿ. ಈಗ ಪೊಲೀಸ್ ಇಲಾಖೆಗೆ ನಾವು ಹೇಳಿದೇವಿ, ನಮ್ಮ ಕೇಸನ್ನು ನೋಂದಣಿ ಮಾಡ್ಕೊಳ್ಬೇಕು, FIR ಹಾಕ್ಬೇಕಂತಕ್ಕಂಥ ನಿನ್ನೆ ನಗರ ಪೊಲೀಸ್ ಕಮಿಷನರ್ ನಾವು ಹೇಳಿದೇವಿ. ಅದಕ್ಕೆ ನಾವು ಯಾವುದಕ್ಕೂ ಹೇಳ್ತಕ್ಕಂಥ ವ್ಯಕ್ತಿಗಳಲ್ಲ. ಏನ್ ಸರ್ ಕೊಡ್ತೀವಿ ಅಂತ ಹೇಳಿದ್ರೆ ತಗೋಬೇಕಂತಕ್ಕಂಥ ಹೇಳಿದೇವೆ ಕಮಿಷನರ್ ಅವರಿಗೆ.
ಕೊಡ್ತೀವಿ ಸರ್, ಇವತ್ತೆಲ್ಲ ಮುಗಿದ ಹಂತ ಹಂತ ಹಂತವಾಗಿ ಕೊಡ್ತಾ ಇದ್ದೀವಿ ಸರ್. ಈಗ ಹಂತ ಹಂತವಾಗಿ ಪ್ರಾರಂಭ ಮಾಡಿದ್ದೇವೆ. ಈಗ ಅದಕ್ಕೆ ಒಂದು ತಾಳ್ಮೆಯಿಂದ ತಾಳಿದೇವೆ ಇತಿಮಿತಿಯಲ್ಲಿ. ಅದಕ್ಕೆ ದಯವಿಟ್ಟು ಸನ್ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ನಿಮ್ಮ ಶೌರ್ಯವನ್ನು ತೋರಿಸ್ರಿ. ಮರಳು ದಂಧೆ ನಡೀತಾ ಇದೆ, ಮಟಕ ನಡೀತಾ ಇದೆ, ಮಹಿಳೆಯರ ಮೇಲೆ ದೌರ್ಜನ್ಯ ನಡೀತಾ ಇದೆ ಮತ್ತು ಅತಿ ಕಳ್ಳತನ ಮಾಡ್ತಾ ಇದ್ದಾರೆ ಇವತ್ತ. ಆದ್ರೂ ಕೂಡ ಕೈ ಕಟ್ಟಿಕೊಂಡು ಬಾಯಿ ಮುಚ್ತಕ್ಕಂಥ ಕೆಲಸ ಸರ್ಕಾರ ಮಾಡ್ತಾ ಇದೆ. ನೆಮ್ಮದಿಯಿಂದ ಬದುಕ್ತಕ್ಕಂಥ ಸಾಮಾನ್ಯ ಜನರಿಗಿಲ್ಲ. ಅಡ್ಮಿನಿಸ್ಟ್ರೇಷನ್ ಸಂಪೂರ್ಣ ಆಡಳಿತ ಕುಸಿದೋಗಿದೆ. ಅದಕ್ಕೆ ಹೆಚ್ಚಿಗೆ ನಾವೇನು ಹೇಳೋದಿಲ್ಲ. ಈಗಾಗಲೇ ನಾವು ನಿನ್ನೆ ಸಭೆಯಲ್ಲಿ ನಿರ್ಣಯ ಮಾಡಿದ್ದೇವೆ. ಕೋಲಿ ಸಮಾಜ 5 ಲಕ್ಷ ಜನ ಅಸಕ್ಕೆ ಇರ್ತಕ್ಕಂಥ ಕೋಲಿ ಸಮಾಜಕ್ಕೆ ನೀವು ಕೆಣಕಿದ್ರ ನಾವೇನು ಸುಮ್ಮನೆ ಬಿಡತಕ್ಕಂಥ ಅಲ್ಲ. ಎಲ್ಲ ನಾವು ವಿಠ್ಠಲ್ ಹೇರೂರವರ ದಿವಂಗತ ವಿಠ್ಠಲ್ ಹೇರೂರ ಗರಡಿಯಲ್ಲಿ ಕೆಲಸ ಮಾಡಿದಂಥ ಕಾರ್ಯಕರ್ತರು ಇವತ್ತು ಜಿಲ್ಲೆಯಲ್ಲಿ ಇದ್ದಿದ್ದೇವೆ. ಇವತ್ತು ಸಾವಿರಾರು ಕಾರ್ಯಕರ್ತರು ಇವತ್ತು ನಿನ್ನಿನ ದಿವಸ ಸಂಕಲ್ಪ ಮಾಡಿದೇವಿ, ಸಮಾಜಕ್ಕೆ ಏನಾದ್ರೂ ಅನ್ಯಾಯ ಆದ್ರೆ ನಾವು ಯಾರು ಕೈ ಕಟ್ಕೊಂಡು ಮನೆಗೆ ಕೊಡೋದಿಲ್ಲ. ನಾವು ನ್ಯಾಯಕ್ಕಾಗಿ ನಮ್ಮ ಸಮಾಜಕ್ಕಷ್ಟೇ ಅಲ್ಲ, ಬೇರೆ ಬೇರೆ ಸಮಾಜದ ಮೇಲೆ ಅನ್ಯಾಯ ಆದ್ರೂ ಕೂಡ, ಅಧಿಕಾರಿಗಳು ಅನ್ಯಾಯ ಆದ್ರೂ ಕೂಡ ಆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಇವತ್ತ ಕೋಲಿ ಸಮಾಜ ಸಂಕಲ್ಪ ಮಾಡಿದೇವೆ ಅಂತಕ್ಕಂಥ ಮಾತೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಧನ್ಯವಾದಗಳು.
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. Kalaburgi ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi colony, Kalaburagi. Mobile number 9066906614 ಅಥವಾ 8472360239.